ಮಾಡಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮೀನಾ ಪೂಜಾ ಹತ್ರ ಬಂದ್ಬಿಟ್ಟು ತುಂಬಾ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾಳೆ. ಈ ಪೂಜನಿಗೆ ತುಂಬಾನೇ ಕನ್ಫ್ಯೂಸ್ ಆಗೋದಿಕ್ಕೆ ಶುರು ಆಗುತ್ತೆ. ಹಾಗೇನೆ ನಿಮ್ಮಪ್ಪ ಯಾವೂರು, ನಿಮ್ಮಮ್ಮ ಯಾವೂರು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ನಮ್ಮಪ್ಪ ಮೈಸೂರು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಯ್ಯೋ ಲಾಸ್ಟ್ ಟೈಮ್ ಬಂದಾಗ ಮಂಗಳೂರು ಅಂತ ಹೇಳಿದ್ರಿ ಅಂತ ಹೇಳಿ ಪೂಜಾ ನಾ ಪ್ರಶ್ನೆ ಮಾಡಿದಾಗ, ಅಯ್ಯೋ ಅದು ಅಮ್ಮ ಊರು, ಇದು ಅಪ್ಪ ಊರು, ಅಲ್ಲಿಗೆ ಇಲ್ಲಿಗೆ ಎರಡತ್ರನೂ ನಾವು ಓಡಾಡ್ಕೊಂಡು ಇರ್ತೀವಲ್ವಾ, ಅದಕ್ಕೆ ನಾನು ಹಾಗೆ ಹೇಳಿರ್ತೀನಿ ಅಂತ ಹೇಳಿ ಪೂಜಾ ಹೇಗೋ ಆ ಸುಳ್ಳಿನ ಮೇಲೆ ಸುಳ್ಳು ಸುಳ್ಳಿನ ಮೇಲೆ ಸುಳ್ಳು ಹೇಳ್ಬಿಟ್ಟು ಮ್ಯಾನೇಜ್ ಮಾಡ್ತಾ ಇರ್ತಾಳೆ. ಮೀನಾ ಕುತ್ಕೊಳ್ಳಿ ಕಾಫಿ ಮಾಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಏನು ಬೇಡ, ನಾನು ಬಂದಿದ್ದ ಕೆಲ್ಸನೇ ಆಗ್ಲಿಲ್ಲ, ಸರಿ ಆಯ್ತು ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಏನಪ್ಪ ಇವಳು ಏನ್ ಈ ರೀತಿ ಪ್ರಶ್ನೆಗಳನ್ನ ಕೇಳಿದ್ಲಲ್ಲ, ನಾನು ಏನ್ ಹೇಳ್ದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಪೂಜಾ ತುಂಬಾನೇ ಟೆನ್ಷನ್ ಆಗ್ತಾ ಇರ್ತಾಳೆ. ಇನ್ನು ಈ ಸೂರ್ಯ ಇದ್ದವನು ಒಂದು ಜಾಗದಲ್ಲಿ ಮೀನನ್ಗೋಸ್ಕರ ಕಾಯ್ತಾ ಇರ್ತಾರೆ, ಬರ್ಬೇಕು ಬರ್ಬೇಕು ಅಂತ ಹೇಳಿ ಮೀನನ್ನ welcome ಮಾಡ್ಕೊಳ್ತಾ ಇರ್ಬೇಕಾದ್ರೆ, ರೀ ನಾನು ಹೋಗಿದ್ ಕೆಲ್ಸ ಸರಿಯಾಗಿ ಆಗ್ಲೇ ಇಲ್ಲ ರೀ, ಆ ಪೂಜಾ ಸರಿಯಾಗಿ ನನಗೇನು ಉತ್ತರನೇ ಕೊಡ್ಲಿಲ್ಲ, ಬರೀ ಸುಳ್ಳು ಬರೀ ಸುಳ್ಳು ಹೇಳ್ತಾ ಇದಾರೆ ರೀ, ಅವ್ರ ಹೋದ್ ಸಲ ಹೇಳಿದ್ದಕ್ಕೂ ಈ ಸಲ ಹೇಳ್ತಾ ಇರೋದಕ್ಕೂ ಒಂದಕ್ಕೊಂದ್ ಮ್ಯಾಚ್ ಆಗ್ತಾ ಇಲ್ಲ ರೀ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಕಣೆ, ಅವರು ಯಾವ ಅಕ್ಕಿ ಅನ್ನ ತಿಂತಾರೋ ಏನೋ ಗೊತ್ತಿಲ್ಲ, ಸುಳ್ಳಿನ ಅರಮನೆನೆ ಕಟ್ತಾ ಇದಾರೆ, ಅವ್ರು ಹೇಳ್ತಾರ ಸುಳ್ಳು ಒಂದ ಎರಡ ಅಂತ ಹೇಳಿ ಸೂರ್ಯನು ಕೂಡ ಟೆನ್ಷನ್ ಆಗ್ತಾ ಇರ್ತಾನೆ. ಆಗ ರೀ ನನ್ಗೆ ಯಾಕೋ ಈ ರೋಹಿಣಿ ಮಲೇಷ್ಯಾದವಳು ಅಲ್ಲ ಅಂತ ಅನಿಸ್ತಾ ಇದೆ ರೀ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಅದನ್ನೇ ಕಣೆ ನಾನು ಕೂಡ ಹೇಳ್ತಾ ಇರೋದು, ಅವತ್ತಿಂದ ಇವತ್ತಿನ ತನಕ ನಾನು ಅದನ್ನೇ ಹೇಳ್ತಾ ಇರೋದು ಅಂತ ಹೇಳಿ ಸೂರ್ಯನು ಕೂಡ ಹೇಳ್ತಾರೆ. ರೀ ಮತ್ತೆ ಹೇಗೆ ನನಗೆ ಒಂದು ಕೂಡ ಸರಿಯಾದ ಕ್ಲೂನೇ ಸಿಗ್ತಾ ಇಲ್ವಲ್ಲ, ಹೇಗ್ ನಾವು ಕಂಡುಹಿಡಿಯೋದು ಅಂತ ಹೇಳ್ಬಿಟ್ಟು ಈ ಕಡೆ ಮೀನಾ ತಲೆ ಕೆಡಿಸ್ಕೊಳ್ತಾ ಇರ್ಬೇಕಾದ್ರೆ, ಇನ್ವೆಸ್ಟಿಗೇಷನ್ ಅಂದ್ರೇನೆ ಹಾಗೆ ಮೀನಾ, ಇನ್ನು ಇವಾಗ ಅಷ್ಟೇ ಶುರು ಮಾಡಿದೀವಿ ನಾವು, ಒಂದೊಂದಾಗಿ ಎಲ್ಲಾನು ಕಂಡುಹಿಡಿಯೋಣ, ಆದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ, ನೋಡ್ತಾ ಇರು, ಈ ಒಂದಲ್ಲ ಎಲ್ಲ ಸತ್ಯನೂ ಕೂಡ ನಾನು ಬಯಲ್ ಮಾಡೇ ಮಾಡ್ತೀನಿ, ಆ ನಂಬಿಕೆ ನನಗಿದೆ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಹೇಳ್ತಾ ಇರ್ತಾನೆ. ರೀ ಆದ್ರೂವೆ ನನ್ಗೆ ಯಾಕೋ ಅನುಮಾನ ರೀ, ನಿಜವಾಗ್ಲೂ ಇವಳು ನಮ್ಗೆಲ್ರಿಗೂ ಮೋಸ ಮಾಡಿದಾಳೆ ಅಲ್ಲ, ಇವಳಿಗೆ ಅತ್ತೆ ಮೇಲೆ ದುಡ್ಡಿನ ಆಸೆ ದುರಾಸೆ ಇದೆ ಅಂತ ಹೇಳಿ ಗೊತ್ತಾದ್ಮೇಲೆ ಇವಳು ಅತ್ತೆನ ಈ ರೀತಿ ಪುಟ್ಟದ ಹಾಕೊಂಡಿದ್ದಾಳೆ ಅಂತ ಅನಿಸ್ತಾ ಇದೆ ರೀ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಹೌದು 100% ಹಾಗೆ ಆಗಿರೋದು, ಈ ರೋಹಿಣಿ ಮುಚ್ಚಿಟ್ಟಿರೋದು ಒಂದ ಎರಡ, ಆ ಎಲ್ಲಾ ಸತ್ಯನೂ ಕೂಡ ನಾನ್ ಬಯಲ್ ಮಾಡ್ಲೇಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಆದ್ರೂವೆ ತುಂಬಾನೇ ಕ್ರಿಮಿನಲ್ ಇದ್ದಾಳೆ ರೀ ರೋಹಿಣಿ, ಇವಳ ಬಗ್ಗೆ ನಾವು ಸತ್ಯನ ಹುಡ್ಕೋದು ತುಂಬಾನೇ ಈಸಿ ಇಲ್ಲ ಅಂತ ಹೇಳಿ ಮೀನಾ ಹೇಳ್ತಾ ಇರ್ಬೇಕಾದ್ರೆ, ಎಲ್ಲಾನು ಈಸಿನೇ ಅಮ್ಮ, ಈ ಒಂದು ಸಲ ಈ ಸೂರ್ಯ ಕೈ ಹಾಕಿದ್ಮೇಲೆ ಎಲ್ಲಾನು ಕೂಡ ಈಸಿ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ಸೂರ್ಯನು ಕೂಡ ಹೇಳ್ತಾ ಇರ್ತಾನೆ. ಆದ್ರೂ ಸರಿ ಆಯ್ತು, ನನಗೆ ಕೆಲ್ಸ ಬಂದಿದೆ, ನಾನು ಬಾ ಮನೆ ಹತ್ರ ಹೋಗಿ ನಿನ್ನ ಡ್ರಾಪ್ ಮಾಡ್ಬಿಟ್ಟು ಹೊರಡ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ಬೇಕಾದ್ರೆ, ಆ ಈ ಗಾಡಿನ ಯಾರು ತಗೊಂಡ್ಬರ್ತಾರೆ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಓ ಹೌದಲ್ವಾ, ನೀವು ಕೂಡ ಗಾಡಿ ತಗೊಂಡಿದ್ದೀರಾ, ಯಾವಾಗ ತಗೊಂಡ್ರಿ, ನಮಗ್ ಗೊತ್ತೇ ಇಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ರೀ ಸಾಕು ಹೊರಡ್ರಿ ಅಂತ ಹೇಳಿ ಹೇಳ್ತಾ, ಸರಿ ನಮ್ಮ ಆಯ್ತು ಬಾಯ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೂರ್ಯ ಒಂದ್ ಕಡೆ ಮೀನಾ ಒಂದ್ ಕಡೆ ಹೊರಡ್ತಾರೆ. ರೋಹಿಣಿಗೆ ತನ್ನ ಫ್ರೆಂಡು ಪೂಜಾ ಫೋನ್ ಮಾಡ್ತಾಳೆ. ಫೋನ್ ನೋಡ್ಬಿಟ್ಟು ಫೋನ್ ಪಿಕ್ ಮಾಡಿ, ಇವಾಗಷ್ಟೇ ಶೋರೂಮಿಗೆ ಬಂದೆ ಕಣೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಹೌದಮ್ಮ ನೀನೇನ ಆರಾಮಾಗಿ ಶೋರೂಮ್ಗೆ ಹೋಗ್ತೀಯಾ, ನಾನು ಈ ಊರ್ನೇ ಬಿಟ್ಟೋಗೋ ತರ ಆಗಿದೆ ನನಗೆ ಅಂತ ಹೇಳಿ ಹೇಳ್ತಾಳೆ. ಏನೇ ಏನೇ ಆಯ್ತು ಅಂತದ್ದು ಅಂತಂದಾಗ, ಮೀನಾ ಮನೆಗ್ ಬಂದಿದ್ಲು ಕಣೆ ಅಂತ ಹೇಳಿ ಈ ಪೂಜಾ ಹೇಳ್ತಾ ಇರ್ಬೇಕಾದ್ರೆ ರೋಹಿಣಿಗೆ ಫುಲ್ ಶಾಕ್ ಆಗುತ್ತೆ. ಏನು ಮೀನಾ ಮನೆಗ್ ಬಂದಿದ್ಲಾ, ಯಾಕೆ ಅಂತ ಹೇಳಿದಾಗ, ನಿನ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋದಿಕ್ ಬಂದಿದ್ಲಮ್ಮ, ರೋಹಿಣಿ ಮಲೇಷ್ಯಾದವಳ, ಎಲ್ಲಿ ಓದಿದ್ದು, ಅವಳು ಹುಟ್ಟಿದ್ದೆಲ್ಲಿ, ಅವಳು ಬೆಳೆದಿದ್ದೆಲ್ಲಿ ಅಂತ ಹೇಳಿ 108 ಪ್ರಶ್ನೆ ಕೇಳಿದ್ಲು. ನೀನು ಈ ಬೆಂಗಳೂರಲ್ಲಿ ಎಷ್ಟು ಪೊಲ್ಯೂಷನ್ ಇದೆಯೋ ಅದ್ರ ಎರಡಷ್ಟು ಸುಳ್ಳು ಹೇಳಿದ್ಯಾ, ನನಗೆ ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಒಂದು ಗೊತ್ತಾಗ್ಲಿಲ್ಲ ಕಣೆ, ಹೇಗೋ ಒಂದ್ ಮಟ್ಟಿಗೆ ಹೇಳ್ಕೊಂಡ್ ಬಂದಿದ್ದೀನಿ ಅಂತಂದಾಗ ಏನೇ ಹೇಳ್ದೆ, ನೀನ್ ಎಲ್ಲ ಬಾಯ್ ಬಿಟ್ಬಿಟ್ಯಾ ಹೇಳೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಅದು ಅದು ಅಂತ ಹೇಳಿ ತಲೆ ಕೆಡಿಸ್ಕೊಳ್ತಾ ಇರ್ತಾಳೆ. ನೋಡೆ, ಇವಳಿಗೆ ಈ ಡೌಟ್ ಬಂದಿದೆ ಅಂತಂದ್ರೆ ಆ ಕಡೆ ಸೂರ್ಯನು ಕೂಡ ಆ ಡೌಟ್ ಅಲ್ಲೇ ಇದಾನೆ ಅಂತ ಅನ್ಸುತ್ತೆ. ನೀನ್ ಯಾವ್ದಕ್ಕೂ ಹುಷಾರಾಗಿರೆ ಅಂತಂದಾಗ ಅದೇಗೆ ಹೇಳ್ತೀಯ ಅಂತಂದ್ರೆ ಅವರಿಬ್ರು ಒಂದು ಜೀವ ಎರಡು ದೇಹ ಕಣೆ, ಅವ್ರ ಏನೋ ಒಂದ್ ಮಾಡ್ತಾ ಇದಾರೆ ಅಂತಂದ್ರೆ ಇಬ್ರು ಸೇರ್ಕೊಂಡೇ ಮಾಡ್ತಾ ಇರ್ತಾರೆ ಅಂತ ಹೇಳಿ ನನ್ನ ಹತ್ರ ಅವ್ರ ಬಗ್ಗೆ ಹೊಗಳ್ಬೇಡ ನೀನು ಅಂತ ಹೇಳಿ ರೋಹಿಣಿ ತುಂಬಾನೇ ಕೋಪದಲ್ಲಿ ಫೋನ್ ಕಟ್ ಮಾಡ್ತಾಳೆ. ಅಲ್ಲಿಗೆ ಮನೋಜ ರೋಹಿಣಿ ರೋಹಿಣಿ ಅಂತ ಅನ್ಕೊಂಡ್ ಬರ್ತಾರೆ. ಇವಳು ಈ ರೀತಿ ಟೆನ್ಷನ್ ಅಲ್ಲಿ ಇರೋದನ್ನ ನೋಡ್ಬಿಟ್ಟು ಏನಾಯ್ತು ರೋಹಿಣಿ, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ಯಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಅಯ್ಯೋ ಟೆನ್ಷನ್ ಆಗದೆ ಇರುತ್ತಾ, ಆ ಮೀನಾ ಪೂಜಾ ಹತ್ರ ಹೋಗಿದ್ದಾಳೆ, ಎಲ್ಲಾನು ತಿಳ್ಕೊಳ್ಳೋದಿಕ್ ಹೋಗಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲಾನು ತಿಳ್ಕೊಳ್ಳೋದಿಕ್ಕ ಏನಾ ಅಂತ ಹೇಳಿದಾಗ ಅದು ಮಲೇಷ್ಯಾ ಅಂತ ಹೇಳಿ ಹೇಳೋದಿಕ್ಕೆ ಅಂತ ಹೋದವಳು ಹಾಗೆ ಸಡನ್ ಆಗಿ ಅದು ನಾವು ಅವಳಿಗೆ ದುಡ್ಡು ಕೊಡ್ಬೇಕಲ್ವಾ, ಆ ದುಡ್ಡಿನ ಬಗ್ಗೆ ವಿಚಾರಿಸೋದಿಕ್ಕೆ ಹೋಗಿದ್ದಾಳೆ, ನಾವು ಆದಷ್ಟು ಬೇಗ ಅವನ್ನ ಕಂಡುಹಿಡಿಬೇಕು, ಕಂಡುಹಿಡಿದು ನಾವು ಆ ದುಡ್ಡನ್ನ ಅವ್ರಿಗೆ ಕೊಡ್ಬೇಕು ಅಂತ ಹೇಳಿ ರೋಹಿಣಿ ಹೇಳ್ತಾ ಇರ್ಬೇಕಾದ್ರೆ ಹೌದೌದು ಫಸ್ಟ್ ನಿಮ್ಮ ಮಾವನ ಹತ್ರ ನೀನು ಮಾತಾಡು, ನಿಮ್ಮ ಮಾವನ ಹತ್ರ ನಾನ್ ದುಡ್ಡು ಕೊಡ್ತಾರೆ ಅಂತಂದ್ರೆ ನಾನೇ ಹೋಗಿ ಇಸ್ಕೊಂಬರ್ತೀನಿ ಅಂತ ಮನೋಜ ಹೇಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ಮನೆ ಮನೆಗೆ ಹೂವನ್ನ ಮೀನಾ ಕೊಡ್ತಾ ಇರ್ಬೇಕಾದ್ರೆ ಅವ್ರು ಹೂವಿನ ಬಾಕ್ಸ್ ನ ಒಬ್ರು ಬಂದ್ಬಿಟ್ಟು ರೌಡಿಗಳು ಎತ್ಕೊಂಡ್ ಹೋಗ್ತಾರೆ. ಮೀನಾ ಅದನ್ನ ನೋಡ್ಬಿಟ್ಟು ಏ ನಿಂತ್ಕೊಳ್ರೋ ನಿಂತ್ಕೊಳ್ರೋ ಅಂತ ಹೇಳಿ ಹಿಂದೆಯಿಂದ ಜೋರಾಗಿ ಕೂಗ್ತಾ ಇರ್ತಾಳೆ. ಆದ್ರೆ ಮೀನನ್ ಮಾತನ್ನ ಅವ್ರು ಕೇಳಿಸ್ಕೊಳ್ತಾನೆ ಇರೋದಿಲ್ಲ, ಸುಮ್ನೆ ಹೋಗ್ತಾನೆ ಇರ್ತಾರೆ. ಆದ್ರೆ ಮೀನಾ ಬಿಡ್ತಾಳ, ಕೂಗಾಡ್ಕೊಂಡು ಅಲ್ಲಿಂದ ಹಿಂದೆನೆ ಬರ್ತಾ ಇರ್ತಾಳೆ. ಮೀನಾನು ಕೂಡ ಅಷ್ಟೇ ಸ್ಪೀಡಾಗಿ ಬರ್ತಾಳೆ. ಆ ಹೂವಿನ ಬಾಕ್ಸ್ ಅನ್ನ ತಗೊಂಡು ಒಂದ್ ಮನೆ ಒಳಗೆ ಹೊಡೋಗ್ತಾರೆ. ಹೇ ಕೊಡ್ರೋ ನನ್ ಬಾಕ್ಸ್ ಅದು ಕೊಡ್ರೋ ಅಂತ ಹೇಳ್ಬಿಟ್ಟು ಈ ಕಡೆ ಮೀನಾ ತುಂಬಾನೇ ಜೋರಾಗಿ ಕೇಳ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಹೇ ನಿಂತ್ಕೊಳಮ್ಮ, ಏನಮ್ಮ ನೀನು ಹೀಗ್ ನುಗ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಮನೆ ಕೆಲಸದವ್ರು ಬಂದ್ರು ಮೀನನ್ನ ತಡೀತಾರೆ. ಅದಕ್ಕೆ ಅಯ್ಯೋ ಅವ್ರ ಬಾಕ್ಸ್ ಎತ್ಲಾಗೂ ತಗೊಂಡೋಗೋದಿಲ್ಲ, ಕೊಡ್ತಾರೆ ಬಾ ಫಸ್ಟ್ ಊಟ ಮಾಡ್ಬಾರಮ್ಮ ನೀನು ಅಂತ ಹೇಳಿ ಹೇಳ್ತಾರೆ. ಊಟನ ನಾನು ಇಲ್ಲಿ ಊಟ ಮಾಡೋದಿಕ್ ಬಂದಿಲ್ಲ, ಇವ್ರು ನನ್ ಬಾಕ್ಸ್ ಎತ್ಕೊಂಡ್ ಬಂದಿದ್ದಾರೆ, ಅದಕ್ಕೆ ನಾನ್ ಬಂದಿರೋದು ಅಂದಾಗ ನೀನ್ ಇಲ್ಲಿಗೆ ಬರ್ತೀಯಾ ಅಂತ ನನಗೆ ಗೊತ್ತಿತ್ತಮ್ಮ, ನೀನ್ ಬರ್ತೀಯಾ ಊಟಕ್ ಬಡ್ಸು ಅಂತ ಹೇಳಿದ್ದಾರೆ, ಅದಕ್ಕೆ ನಾನು ಊಟಕ್ ಬಡ್ಸೋದಿಕ್ಕೆ ರೆಡಿ ಮಾಡಿದ್ದೀನಿ, ಬನ್ನಿ ಫಸ್ಟ್ ನೀವು ಕುತ್ಕೊಂಡು ಊಟ ಮಾಡಿ ಬನ್ನಿ ಅಂತ ಹೇಳಿದಾಗ ಅಯ್ಯೋ ನೀವು ತಪ್ಪಾಗಿ ತಿಳ್ಕೊಂಡಿದೀರಾ, ಬೇರೆ ಯಾರನ್ನೋ ನನಗೆ ಕರೀತಾ ಇದ್ದೀರಾ ನೀವು ಅಂತಂದಾಗ ಇಲ್ಲ ನೀನ್ ಬರ್ತೀಯಾ ಅಂತಾನೆ ನಾವು ಈ ಕೆಲ್ಸ ಮಾಡಿರೋದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ವಿಶಾಲಾಕ್ಷಿ ಬರ್ತಾಳೆ. ವಿಶಾಲಾಕ್ಷಿನ ನೋಡ್ಬಿಟ್ಟು ಮೀನಾ ತುಂಬಾನೇ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಓ ನೀನಾ ಅಂತ ಹೇಳಿ ಹೇಳ್ತಾಳೆ. ಓ ನೀನಾ ಅಲ್ಲ, ನಾನು ನಾನೇ ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಮ್ಮನು ಹೇಳ್ತಾರೆ. ನೋಡು ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಏನ್ ಬಟ್ಟೆಗಾಗಿ, ಇಷ್ಟಕ್ಕೆ ಅಲ್ವಾ ಮಾಡ್ತಾ ಇರೋದು, ನಾನ್ ಮಾಡ್ತಾ ಇರೋದು ಅದಕ್ಕೇನೆ, ನೀನ್ ಮಾಡ್ತಾ ಇರೋದು ಅದಕ್ಕೇನೆ, ಸರಿ ಬಾ ಊಟ ಎಲ್ಲ ರೆಡಿ ಆಗಿದೆ, ಫಸ್ಟ್ ಊಟ ಮಾಡೋಣ, ನಾನ್ ನಿನಗೆ ಇವತ್ತು ಉಪಚಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಉಪ್ಪಿದೆ, ಉಪ್ಪಿನಕಾಯಿ ಇದೆ, ಮೊಸರಿದೆ, ತುಪ್ಪ ಇದೆ, ವೆರೈಟಿ ಆಗಿರೋ ತಿಂಡಿ ಇದೆ, ಎಲ್ಲಾನು ಹಾಕೊಂಡು ಊಟ ಮಾಡೋಣ ಬಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆದ್ರೆ ನನಗೆ ಹಸಿವಿಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅಷ್ಟೆಲ್ಲ ಇದ್ರೂ ಕೂಡ ಹಸ್ವಿಲ್ಲ ಅಂತ ಹೇಳಿ ಮೀನಾ ಕೊಬ್ಬಲೆ ಹೇಳ್ತಾ ಇರ್ತಾಳೆ. ಈ ಕಡೆ ವಿಶಾಲಾಕ್ಷಿನೂ ಕೂಡ ಅಷ್ಟೇ ಕೊಬ್ಬಲ್ಲಿ ಮಾತಾಡ್ತಾ ಇರ್ತಾಳೆ. ನೋಡೆ, ನನಗೆ ಕಾಂಪಿಟೇಟರ್ ಆಗೋದಿಕ್ಕೆ ಬರ್ಬೇಡ ನೀನು ಅಂತ ಹೇಳಿ ಈ ವಿಶಾಲಾಕ್ಷಮ್ಮ ಹೇಳ್ತಾ ಇರ್ಬೇಕಾದ್ರೆ, ನಿಂತಿನ ವಯಸ್ಸು ಚಿಕ್ಕದು, ಅದಕ್ಕೆ ನೀನು ಈ ರೀತಿ ಆಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಮ್ಮ ಹೇಳ್ತಾ ಇರ್ಬೇಕಾದ್ರೆ, ನೋಡಿ ನಿಮಗೆ ವಯಸ್ಸಾಗ್ತಾ ಇದೆ, ನೀವು ಸೈಲೆಂಟ್ ಆಗಿ ಸೈಡಿಗೆ ಸರ್ಕೊಂಡ್ಬಿಡಿ, ನನ್ನ ಹತ್ರ ನೀವು ಈ ರೀತಿ ಮಾತಾಡೋದು ಸರಿ ಇಲ್ಲ, ನೋಡಿ ನೀವು ಬದುಕಿ ಬದುಕೋದಿಕ್ಕೂ ಬಿಡಿ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಬಹಳ ಮಾತಾಡೋದ್ ಕಲ್ತಿದ್ಯಾ ಕಣೆ ನೀನು ಅಂತ ಹೇಳಿದಾಗ ಈ ಕಡೆ ಮೀನಾ ಯಾವ್ದಕ್ಕೂ ಬಿಡ್ತಾ ಇರೋದಿಲ್ಲ. ವಿಶಾಲಾಕ್ಷಮ್ಮನ್ಗೆ ಸರಿಯಾಗಿ ಟಾಂಗ್ ಕೊಡ್ತಾ ಇರ್ತಾಳೆ. ನನ್ನ ಹತ್ರ ನೀವು ಈ ರೀತಿ ಆಟ ಆಡೋದಿಕ್ಕೆ ಬರ್ಬೇಡಿ, ನಾನು ಹೇಗ್ ಬೆಳಿಬೇಕು ಅನ್ನೋದು ನನಗೆ ಚೆನ್ನಾಗ್ ಗೊತ್ತಿದೆ, ನಾನು ಬೆಳ್ದೆ ಬೆಳಿತೀನಿ, ಆದ್ರೆ ನಿಮ್ ತರ ಇನ್ನೊಬ್ರನ್ನ ತುಳಿದು ಬೆಳೆಯೋದಿಲ್ಲ, ನಾನು ನಮ್ ಜೊತೆಗಿರೋರ್ನು ಕೂಡ ಬೆಳೆಸ್ಕೊಂಡು ಬೆಳಿತೀನಿ ನಾನು ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಮೀನನ್ ಮಾತನ್ನ ಕೇಳಿಸ್ಕೊಂಡು ವಿಶಾಲಾಕ್ಷಮ್ಮನಿಗೆ ಕೋಪ ನೆತ್ತಿಗೆ ಇರ್ತಾ ಇರತ್ತೆ. ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗದೆ ವಿಶಾಲಾಕ್ಷಮ್ಮ ಮೀನಾ ಮುಂದೆ ಸೋತೋಗ್ಬಿಡ್ತಾಳೆ. ಇನ್ನೊಂದ್ ಕಡೆ ಸೂರ್ಯ ಮನೆಗ್ ಬರ್ತಾನೆ. ನಾನು ಮೀನಾ ಮದ್ವೆ ಆಗಿದ್ರಿಂದ ಇಲ್ಲಿವರೆಗೂ ನಾವೆಲ್ಲಿಗೂ ಹೋಗಿಲ್ಲ, ಇವಾಗ ಮಲೇಷ್ಯಾಗ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಹೇಳಿ ಹೇಳ್ತಾನೆ. ನಾವಿಬ್ರೇ ಹೋಗ್ತಾ ಇಲ್ಲ, ಎಲ್ರು ಸೇರ್ಕೊಂಡ್ ಮಲೇಷ್ಯಾಗ ಹೋಗೋಣ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ಬೇಕಾದ್ರೆ ಮೀನನ್ಗೆ ಹಾಗೆ ಶಾಂತಿಗೆ ಎಲ್ರಿಗೂ ಖುಷಿ ಆಗುತ್ತೆ. ನಾವ್ ಅಲ್ಲಿ ಉಳ್ಕೊಳ್ಳೋದಿಕ್ಕೆ ಎಲ್ಲ ಫ್ರೀ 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 ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ಬೇಕಾದ್ರೆ ಅದೇಗೋ ಅಂತ ರಂಗನಾಥ್ ಕೇಳ್ತಾರೆ. ಹೇಗೆ ಅಂತಂದ್ರೆ ಪೌಡ್ರಮ್ಮನ್ ಮನೆಯವರೆಲ್ಲ ಅಲ್ಲೇ ಅಲ್ವಾ ಇರೋದು, ನಮಗೆ ಎಲ್ಲ ಫ್ರೀ ಅಂತ ಹೇಳಿ ಈ ಕಡೆ ಹೇಳ್ತಾನ. ರೋಹಿಣಿ ಫುಲ್ ಶಾಕ್ ಆಗ್ತಾಳೆ. ಇನ್ನು ಶಾಂತಿ ಇದ್ದವಳು, ರೋಹಿಣಿ ಕರ್ಕೊಂಡು ಹೋಗ್ತೀನಮ್ಮ ಅಂತ ಹೇಳಿ ಪ್ರೀತಿಯಿಂದ ಕೇಳ್ತಾ ಇರ್ತಾಳೆ. ಆದ್ರೆ ರೋಹಿಣಿ ಬಾಯಲ್ಲಿ ಯಾವ ಮಾತು ಬರ್ತಾ ಇರೋದು.